ನಾವೀಗ ಅಲಸಂದೆಕಾಯಿ ಸುಲಿತಾ ಇದ್ದೀನಿ. ನೋಡಿ, ನಾನು ಮೆಹಂದಿ ಹಾಕೊಂಡಿದ್ದೆ, ಮದುವೆಗೆ ಹೋಗಿದ್ನಲ್ವ. ಮೆಹಂದಿ ಎಷ್ಟು ಚೆನ್ನಾಗಿದೆಯೋ ನನಗೆ, ನಿಮಗೆ ಅನಿಸಿದೆ ಕಮೆಂಟ್ ಮಾಡಿ. ಈ ಅಲಸಂದೆಕಾಯಿನೂ ಅಷ್ಟೇ ಚೆನ್ನಾಗಿದೆ, ಹುಳ ಇಲ್ಲ ಏನೂ ಇಲ್ಲ. ಇದು ನಮ್ಮ ಊರಿನಿಂದ ಬಿಡಿಸ್ಕೊಂಬಂದಿದ್ದ ಅಲಸಂದೆಕಾಯಿ. ಇದನ್ನು ಈಗ ಸುಲಿದು ಸಾಂಬಾರು ಮಾಡಬೇಕು. ಏನು ಸಾಂಬಾರು ಮಾಡಬೇಕು? ಬಸ್ಸಾರಾಗಲಿ ಹುಳಿ ಆಗಲಿ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಈ ವಿಡಿಯೋ ನಾನು ಒಬ್ಬಳೇ ಮಾಡ್ತಾ ಇರೋದು. ಒಂದು ಬಾಕ್ಸ್ ಮೇಲೆ ಇಟ್ಟು ರೆಡಿ ಮಾಡ್ತಾ ಇದ್ದೀನಿ. ಯಾವ ಥರ ಬರುತ್ತೆ ಅಂತ ಗೊತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ವಿಡಿಯೋನ. ಕಮೆಂಟ್ ಮಾಡಿ ನಿಮಗೇನು ಅನ್ನಿಸ್ತು. ನೀವು ಅಲಸಂದೆಕಾಯಿ ನಿಮ್ಮೂರಲ್ಲಿ ಬೆಳೀತಾ ಇದ್ದೀರಾ? ಇಲ್ಲಿ ಸಿಟಿನಾಗಿರೋರು ಇಷ್ಟು ಕ್ಲೀನಾಗಿರಲ್ಲ, ಊರಲ್ಲಿರೋದು ಚೆನ್ನಾಗಿರುತ್ತೆ. ಅವರು ಒಳ್ಳೊಳ್ಳೆದೇ ಬಿಡಿಸ್ಕೊಂಬರ್ತಾರೆ. ಅಲ್ಲಿ ಇರುತ್ತೆ ಹುಳ, ಬಟ್ ಅವ್ರು ಒಳ್ಳೊಳ್ಳೇದು ಬಿಡಿಸ್ಕೊಂಬರ್ತಾರೆ. ಇಲ್ಲಿ ಮಾರೋರು ವೆಯ್ಟ್ ಬರಲಿ ಅಂತ ಎಲ್ಲ ಸೇರಿಸಿ, ಅವ್ರು ಲಾಸ್ ಆಗಬಾರ್ದಲ್ವ, ಅದಕ್ಕೋಸ್ಕರ ಎಲ್ಲ ಸೇರಿಸಿ ವೆಯ್ಟೆಲ್ಲ ಹಾಕಿ ಕಳಿಸ್ತಾರೆ. ಈಗ ಮೊನ್ನೆ ಸಂಕ್ರಾಂತಿ ಟೈಮಲ್ಲಿ ಅಲಸಂದೆಕಾಯಿ ಎಂಬತ್ತು ರೂಪಾಯಿ ಇತ್ತು. ಅಲ್ಲ, ಸಂಕ್ರಾಂತಿ ಅಂದರೆ ಸಾರಿ ಸಾರಿ ದೀಪಾವಳಿಗೆ ನನಗೆ. ಇನ್ನು ಸಂಕ್ರಾಂತಿ ಇನ್ನೂ ಮುಂದೆ ಇದೆ, ಜನವರಿ. ಇನ್ನು ಇವಾಗ ನವಂಬರ್. ಮದ್ವೆಗೆ ಬಂದಿದ್ದರು ನಮ್ಮ ಅತ್ತೆಯವರೆಲ್ಲ. ಸುಲ್ಕೊಡ್ತೀವಿ, ಅಲ್ಲೋಗಿ ಒಬ್ಬಳೇ ಏನು ಸುಲ್ಕಂತೀಯ ಅಂದರು. ಆದರೂ ನಾನು ಇಲ್ಲ ಅಂತ ನಾನು ಇಲ್ಲೇ ಬಂದೆ, ಸುಲ್ಕೊಂಡು ಹೋಗೋಣ ಅಂತ. ಇದು ಸುಲಿಯೋ ವಿಡಿಯೋ. ಅಲಸಂದೆಕಾಯಿ ಇನ್ನೊಂದು ಸ್ವಲ್ಪ ಐತೆ.
ಊರಲ್ಲಿ ಅಲಸಂದೆಕಾಯಿ ಗಿಡದಲ್ಲಿ ಬಿಡಿಸ್ಕೊಂಬರಕ್ಕೆ ಹೋಗಿದ್ದೆ ಹೊಲಕ್ಕೆ. ಅಲ್ಲಿ ಯಾಕೋ ಈ ಅಲಸಂದೆಕಾಯಿ ವಿಡಿಯೋ ಮಾಡೋ ಸೂಚನೆನೇ ಯಾವೂ ಸರಿಯಾಗಿ ಬರಲಿಲ್ಲ. ಅದಕ್ಕೆ ವಾಪಸ್ ಬಂದುಬಿಟ್ಟೆ. ಅಲಸಂದೆಕಾಯಿನೇ ಬಿಡಿಸ್ಲಿಲ್ಲ, ವಾಪಸ್ ಬಂದುಬಿಟ್ಟೆ. ನಮ್ಮಮ್ಮ ಮತ್ತೆ ಹೋಗಿ ಹಿಂಗೆ ಹೋಗ್ತೀರಾ ಅಂತ ಹೋಗಿ ಹೊಲಕ್ಕೆ ಹೋಗಿ ಅಲಸಂದೆಕಾಯಿ ಬಿಡಿಸ್ಕೊಂಡು ಬಂದರು. ಸರಿ, ಬಿಡಿಸ್ಕೊಂಡು ಬಂದರು. ಬ್ಯಾಗಲ್ಲಿಂದ ಬೆಂಗಳೂರಿಗೆ ತಗೊಂಡು ಬಂದೆ. ಆದರೆ ಆ ಸುಲಿಯೋಣ ಅಂತ ವಿಡಿಯೋ ಮಾಡಾಕನ ಒಂದು ಸುಲಿಯ ಸುಲಿಯೋದು ಅಂತ ತಗೊಂಡು ಸುಲಿಯೋಕೆ ಕೂತ್ಕೊಂಡ್ರೆ ಅಲಸಂದೆಕಾಯಿ ಬಿಡ್ಸೋದಕ್ಕೆ ಹಿಂಗೆ ನನ್ನ ಮೊಬೈಲಲ್ಲಿ ಸ್ಟೋರೇಜ್ ಇಲ್ಲ, ಇಲ್ಲ ಮೊಬೈಲ್ ವಿಡಿಯೋ ಆಗ್ತಿಲ್ಲ, ಏನೇನೋ ಸಮಸ್ಯೆ ಆಗ್ತಾಯಿದೆ. ಆದರೂ ಬಿಡದೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ದಯವಿಟ್ಟು ರಿಕ್ವೆಸ್ಟ್ ನೋಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಈ ಅಲಸಂದೆಕಾಯಿನಲ್ಲಿ ಒಂದು ಹುಳ ಇಲ್ಲ. ತುಂಬಾ ಕಷ್ಟಪಟ್ಟು ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು ದಪ್ಪ ಕಾಳಿದೆ, ಒಂದು ಸಣ್ಣ ಕಾಳಿದೆ, ಎಲ್ಲ ಒಂದೇ ಮೀಡಿಯಮ್ ಇಲ್ಲ, ಅಂದರೆ ಎಲ್ಲ ಮಿಕ್ಸ್ ಆಗಿ ಅಲಸಂದೆಕಾಯಿ ಗಿಡ ಬಂದಿದೆ. ಹಾಕವಾಗ ನೋಡು, ಇದು ಸಣ್ಣ ಇದೆ, ನಾಟಿ ಅಂತಾರೆ ಇದನ್ನು, ನಾಟಿ ಅಲಸಂದಿ ಕಾಳು. ಸ್ವಲ್ಪ ಸೈಜ್ ಇದೆ. ಇದು ಹೈಬ್ರಿಡ್. ನೋಡಿ, ಇದು ಅಷ್ಟೆ ಹೈಬ್ರಿಡ್ ಕಾಯಿ, ದಪ್ಪ ಇದೆ ಕಾಳು.
ಇದು ಚಪ್ರದ ಅವರೆಕಾಯಿ ಅಂತ, ತುಂಬ ಕಾಳು ದಪ್ಪ ಬರುತ್ತೆ. ಇದನ್ನು ಸ್ವಲ್ಪ ಎಳೆದು ಹಂಗೆ ಬಿಡಿಸ್ಕೊಂಡು ತಗೊಂಬಂದೆ. ಈ ವಿಡಿಯೋ ಲೆಂತ್ ಆಗುತ್ತೆ, ಇಲ್ಲಿಗೆ ಕಟ್ ಮಾಡ್ತೀನಿ. ನೆಕ್ಸ್ಟು ಎಲ್ಲ ಸುಲಿದಾದ್ಮೇಲೆ ನೋಡಿ ಈಗ ಇಷ್ಟ ಆಗಿದೆ. ಇನ್ನು ಸ್ವಲ್ಪ ಜಾಸ್ತಿ ಆದಮೇಲೆ ತೋರಿಸ್ತೀನಿ. ಇನ್ನೂ ಸ್ವಲ್ಪ ಅರ್ಧ ಆಗಿದೆ, ಇನ್ನು ಸ್ವಲ್ಪ ಇದೆ. ಅಲಸಂದೆ ಕಾಯಿ ಎಲ್ಲ ಸುಲಿದಾಯ್ತು ನೋಡಿ. ಮತ್ತು ಒಂದು ಡಬ್ಬ ತುಂಬ ಆಗಿದೆ. ಆರಾಮಾಗಿ ಎರಡು ಟೈಮ್ಗೆ ಮಾಡ್ಬೋದು ಇದನ್ನ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ನಾಲ್ಕು ಕಾಯಿ ಇದೆ, ಇದನ್ನು ಸುಲಿತೀನಿ. ಇದು ಡಬ್ಬ ತುಂಬ ಆಯಿತು, ಒಳಗಡೆ ಹೋಗಿ ಬೇರೆ ತೊಗೊಂಬರ್ತೀನಿ. Thank you for watching.